ಮೂವತ್ತೆರಡು ವರ್ಷ ಸರ್ ಜರ್ನಿ.
ಹ್ಮ್ ನಿಮ್ ಜರ್ನಿ. ಓಕೆ,
ಸುಮಾರು ಜನ ಬಂದ್ಬಿಟ್ಟು ಎರಡೆರಡು ಲಕ್ಷ ಮೂರ್ ಮೂರ್ ಲಕ್ಷ ಕೊಟ್ಟು ಮಿಷಿನ್ ತಗೊಂತಾರೆ ಸರ್. ಈಗ ಪ್ರತಿಯೊಬ್ಬ ಮನೆಯಲ್ಲೂ ಕೂಡ ಮಿಷಿನ್ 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 ಅಂತ ಹೋಗ್ತಾ ಇದಾರೆ ಸರ್. ಈಗ ಈಗ ಮಿಷಿನ್ ಹಿಡ್ಕೊಂಡು ಅಡ್ಡಾಡೋದು ದೊಡ್ಡ ವಿಷಯ ಅಲ್ಲ ಸರ್. ಮಿಷಿನ್ ಎಲ್ಲರ ಹತ್ರ ಇರುತ್ತೆ ಸರ್. ಆ ಮಿಷಿನ್ ಹೆಂಗ್ ವರ್ಕ್ ಆಗುತ್ತೆ ಅನ್ನೋದು ತಿಳ್ಕೊಬೇಕು ಸರ್.
ರಿಸಲ್ಟ್ ತೆಗೆಯೋದು ಗೊತ್ತಿರ್ಬೇಕು.
ರಿಸಲ್ಟ್ ತೆಗೆಯೋದು ಗೊತ್ತಿರ್ಬೇಕು ಸರ್ ಅವರಿಗೆ. ರಿಸಲ್ಟ್ ನಾವು ನಮ್ಮ ತಂದೆಯವರ ಅನುಭವದಿಂದ ನಾವು ಅವರು ಎರಡ್ ಸಾವಿರದ ಆರ್ನೂರು ಬೋರ್ ಪಾಯಿಂಟ್ಗಳನ್ನ ಸಕ್ಸಸ್ ಮಾಡಿದ್ದಾರೆ ಸರ್.
ಓಕೆ,
ಅವ್ರದ್ದು ಮೂವತ್ತೆರಡು ಎರಡು ವರ್ಷಗಳ ಅನುಭವದಿಂದ ನಾವು ಕಲ್ತಿರೋದನ್ನ ನನ್ನ ಅಷ್ಟಕ್ಕೆ ನಮಗೆ ಉಳಿಬಾರ್ದು ಅಂತ ಹೇಳ್ಬಿಟ್ಟು ಬೇರೆಯವರಿಗೂ ಕೂಡ ಅದು ವಿದ್ಯೆ ಹಬ್ಲಿ ಅಂತ, ಕರ್ನಾಟಕ ಜನತೆಗೆ ಆ ವಿದ್ಯೆ ಮುಟ್ಲಿ ಅಂತ ಒಂದು ಒಂದು ನಮ್ದು ಡೀಡ್ ಸರ್.
ಕರ್ನಾಟಕ ಜನತೆಗೆ.
ಟೆಕ್ನಾಲಜಿ ಆಗಿರ್ಬೋದು, ಯು ಎಸ್ ಎ ಟೆಕ್ನಾಲಜಿ ಆಗಿರ್ಬೋದು, ಕಾಂಪಾಸ್ ಆಗಿರ್ಬೋದು, ತೆಂಗಿನಕಾಯಿಂದನೂ ಆಗಿರ್ಬೋದು, ಪ್ರತಿಯೊಂದು ಪೂರ್ಣವಾಗಿ ಅವರು ಕಲಿಕೆಯಲ್ಲಿ ಇರ್ಬೇಕು ಸರ್.
ಜಪಾನ್. ಓಕೆ.
ಕಲ್ತ್ಬಿಟ್ಟು ಕಂಪ್ಲೀಟ್ ಆಗಿ ಒಂದು ಬೋರ್ ಪಾಯಿಂಟ್ ಮಾಡೋವರೆಗೂ, ಒಂದು ಸಕ್ಸಸ್ಫುಲ್ ಬೋರ್ ಪಾಯಿಂಟ್ ನ ಕೊಡೋವರೆಗೂ ಅವ್ರನ್ನ ಟ್ರೈನ್ ಮಾಡ್ತೀವಿ ಸರ್.
ತರಬೇತಿ ಕೊಡೋಣ ಸರ್, ಆದ್ರೆ ಅವರಲ್ಲಿ ಏನಂತಾರೆ ಕಲಿತಕ್ಕಂಥ ಶ್ರದ್ಧೆ ಇರಬೇಕು, ಪ್ರಯತ್ನ ಇರಬೇಕು, ಆಮ್ಯಾಕೆ ಒಂದು ಎಥಿಕ್ಸ್ ಇರ್ಬೇಕು ಸರ್.
ಹ್ಮ್ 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 ಹ್ಮ್
ಇವಿದ್ರೆ ಮಾತ್ರ ಅವ್ರಿಗೆ ಕಲಿಸ್ಕೊಡ್ಲಿಕ್ಕೆ ಸಾಧ್ಯತೆ ಇದೆ ಸರ್.
ನಮ್ ಜೊತೆ ಸರ್ ಇದಾರೆ, ಬನ್ನಿ. ಅವ್ರಿಂದ ಏನಂತಂದ್ರೆ ನಿಮ್ಗೆ ಯಾವ ತರ ಅವ್ರು ತರಬೇತಿ ಕೊಡ್ತಾರೆ ತಿಳಿಸ್ಕೊಡ್ತೀನಿ ಸರ್. ನಮಸ್ಕಾರ ಸರ್.
ಹಾಂ, ನಮಸ್ತೆ ಸರ್. ನಮಸ್ತೆ.
ಈಗ ನೀವು ಕರ್ನಾಟಕದಲ್ಲಿ ಫೇಮಸ್ ಆಗಿದ್ದೀರಾ, ಹಂಗಾಗಿ ಏನಂತಂದ್ರೆ ನಿಮ್ಮನ್ನು ಹುಡ್ಕೊಂಡು ಬಂದಿದ್ದೀನಿ.
ಹ್ಞೂ ಸರ್.
ಯಾವ ತರ ನೀವು ತರಬೇತಿ ಕೊಡ್ತಾರೆ? ಈಗ borewell point ಅಂದ ತಕ್ಷಣ ಕರ್ನಾಟಕದಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಯಾವ ತರಬೇತಿ ಪಡೆದು ಅವರೇ ಅವ್ರ ಊರಲ್ಲಿ, ತಾಲೂಕಲ್ಲಿ, ಹಳ್ಳಿಯಲ್ಲಿ ಯಾವ್ಯಾವ ಟೈಪ್ ತೋರಿಸ್ಬೋದು, ನಿಮ್ ಪರಿಚಯದೊಂದಿಗೆ ಎಲ್ಲ ತಿಳಿಸ್ಕೊಡಿ ಸರ್.
ಸರ್, ನನ್ನ ಹೆಸರು ಬಂದ್ಬಿಟ್ಟು ಮಾಲ್ತೇಶ್ ಬಂಡೆಪ್ಪನವ್ರು ಅಂತಂತಂದು, ನಾನು ಇದರ ತಜ್ಞ.
ಓಕೆ ಓಕೆ.
ಹೌದಾ? ಹಾಗಾಗಿ ಏನಂತಾರೆ, ಸುಮಾರು ವರ್ಷಗಳ ಕಾಲ ಬೋರ್ ಪಾಯಿಂಟ್ ಮಾಡ್ತಾನೆ ಬಂದಿದ್ದೀನಿ ನಾನು. ಈಗ ಏನಂತಂದರೆ ಸುಮಾರು ಜನ ಈಗ ಮಷಿನ್ಗಳನ್ನು ಖರೀದಿ ಮಾಡ್ತಾ ಇದ್ದಾರೆ, ಆಮೇಲೆ ಹಿಂದೆ ಇರ್ತಕ್ಕಂಥ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಬೋರ್ ಪಾಯಿಂಟ್ ಮಾಡ್ತಾ ಇದ್ದಾರೆ.
ಹ್ಮ್
ಅವು ಕೆಲವೊಂದು ಕಡೆ ಫೇಲ್ ಆಗ್ತಾ ಇದಾವು ಇದು ಅಂತಕ್ಕಂಥದ್ದು.
ಸುಮಾರು ಸರ್ ಟೆಕ್ನಾಲಜಿಗಳು ಫೇಲ್ ಆಗ್ತಿದ್ವು ಅಂತ ಹೇಳ್ತಿದ್ದಾರೆ.
ಸೊ ಟೆಕ್ ಟೆಕ್ನಾಲಜಿನೇ ಫೇಲ್ ಆಗ್ತಾ ಇದಾವೆ ಸರ್.
ಹೌದು.
ಆ ಟೆಕ್ನಾಲಜಿಯವರು ಕೂಡ ನನಗೆ ಸುಮಾರು ಜನ ಫೋನ್ ಮಾಡಿಬಿಟ್ಟು ಈ ರೀತಿ ಆಗ್ತಾ ಇದೆ ಹಿಂಗೆ ಅಂತಂದು. ಅದು ಅಂದರೆ ಏನು ಅಂತಂದ್ರೆ ಸರ್, ಇಲ್ಲಿ ಭೂಮಿಯ ಬಗ್ಗೆ ಅಧ್ಯಯನ ಮಾಡಿಕೊಂಡು ಭೂಮಿಯ ಬಗ್ಗೆ ಅಧ್ಯಯನ ಮಾಡಿರಬೇಕು.
ಹ್ಮ್
ಅಂದರೆ ನಾವು ಟೊಪೋಗ್ರಫಿ ಅಂತ ಕರಿತೀವಿ.
ಹ್ಮ್
ಭೂಮಿಯ ಮೇಲ್ಮೈ ಲಕ್ಷಣಗಳ ಮೇಲೆ ಗೊತ್ತು ಹಿಡಿಬೇಕು.
ಹ್ಮ್ ಹ್ಮ್
ಆಮ್ಯಾಕೆ ತದನಂತರದಲ್ಲಿ ಜಿಯಾಲಜಿ ಅಂತೇವಿ, ಜಿಯೋ ಫಿಸಿಕ್ಸ್ ಅಂತ ಹೇಳ್ತೀವಿ ಸರ್.
ಹ್ಮ್ ಓಕೆ
ಹ್ಞೂ, ಇವೆಲ್ಲವೂ ಇದು ಅದಾವು. ಅಂದ್ರೆ ರಾಕ್ಸ್ ಬಗ್ಗೆ ಗೊತ್ತಿರಬೇಕು, ಮಿನರಲ್ಸ್ ಬಗ್ಗೆ ಗೊತ್ತಿರಬೇಕು. ಈಗ ಸಾಮಾನ್ಯವಾಗಿ ಏನಂದ್ರೆ ಪಾಯಿಂಟ್ ಮಾಡ್ತೀನಿ ಅಂತಂದ್ರೆ ಹಳ್ಳಿ ಕಡೆ ಏನ್ ಮಾಡ್ತಾರೆ ಅಂದ್ರೆ ಈ ಕಾಯಿ ಕಡ್ಡಿ ಮುಖಾಂತರ ಮಾಡ್ತಾರೆ.
ಓಕೆ. ಹೌದು ಹೌದು.
ಮಾಡ್ಲಿ, ತಪ್ಪೇನಿಲ್ಲ, ಅದು ಸಾಂಪ್ರದಾಯಿಕವಾಗಿರ್ತಕ್ಕಂಥದ್ದು. ಅಂದ್ರೆ ಭೂಮಿಯ ಒಳಭಾಗದಲ್ಲಿ ಖನಿಜಾಂಶಗಳಿದಾವು. ಆ ಖನಿಜಾಂಶಗಳು ಅಟ್ರಾಕ್ಷನ್ ಮಾಡಿದಾಗ ಗ್ರಾವಿಟೇಷನ್ ಫೋರ್ಸ್ ಅಂತ ಹೇಳ್ತೀವಿ ಸರ್, ಗುರುತ್ವಾಕರ್ಷಣ ಶಕ್ತಿ ಅಂತ ಹೇಳ್ತೀವಿ.
ಓಕೆ ಓಕೆ. ಹಾ,
ಅದು ಬಂದಾಗ ಕಾಯದ್ ನಿಲ್ಲತ್ತೆ, ಇದಾಗತ್ತೆ. ಇದಕ್ಕೆ ಒಂದು ದೇಶ ಕಾಯತಕ್ಕಂತಹ ಸೈನಿಕ ಒಬ್ರು, ಆಮೇಲೆ ಅನ್ನ ಕೊಡ್ತಕ್ಕಂಥ ರೈತರು, ಇವರು ಎರಡೂ ಜನಕ್ಕೂ ನಾವು ತಲೆಬಾಗ್ಬೇಕು.
ಹೌದು, ಖಂಡಿತ
ರೈತ ರೈತ ಏನಂದ್ರೆ ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬೆಳೆದು ಸಾಲದಲ್ಲೇ ಸತ್ತು ಹೋಗ್ತಾನೆ ಅಂತಂದು.
ಖಂಡಿತ. ಹೌದು,
ಅವನಿಗೆ ಏನಂತಾರೆ ಬೇಕಾಗಿರ್ತಕ್ಕಂಥ ಒಂದು ದೊಡ್ಡ ಗಣಿ ಜಲ ಸಂಪನ್ಮೂಲ ಅಂತಂದು.
ನೀರು.
ಆ ಆ ನೀರು ಅವ್ನ್ ಒಂದ್ ಇಂಚ್ ಸಿಕ್ಬಿಟ್ರೆ ಸಾಕು, ಅದು ಸಂಪತ್ತು ಸಿಕ್ಕಂಗೆ.
ಭೂಮಿಯಲ್ಲಿ ನೀರ್ ಸಿಕ್ಕರೇನೆ ಒಂದು ಸಂಪತ್ತು ಸಿಕ್ಕಂಗೆ.
ಮೂವತ್ತೆರಡು ವರ್ಷ ಸರ್ ಜರ್ನಿ.
ಹ್ಮ್ ನಿಮ್ ಜರ್ನಿ. ಓಕೆ.
ಅದರಲ್ಲಿ ಏನಂತಾರೆ, ಮೊದಲೆಲ್ಲ ಕ್ರೂಡ್ ಮೆಥಡ್ನಲ್ಲೇ ಮಾಡ್ತಿದ್ವಿ. ಬಟ್ ಏನಾದ್ರು ಕ್ರೂಡ್ ಮೆಥಡ್ ಮಾಡಿದ್ರು ಕೂಡ ಅದ್ರ ಹಿಂಟ್ಸನ್ನ ನಾನು ಏನಂದ್ರೆ ಕೆಲವೊಂದು ಇವತ್ತಿನ ಹೆಂಗೆ ಟೆಕ್ನಾಲಜಿ ಮುಂದುವರೆದಿದ್ದಿಲ್ಲ, ಯೂಟ್ಯೂಬ್ ಅವು ಇದ್ದಿಲ್ಲ, ಎಲ್ಲ ಟೆಕ್ಸ್ಟ್ ಬುಕ್ ಅವು ತೆಗ್ ತೆಗೆದು ತೆಗ್ ತೆಗೆದು ಎಲ್ಲ ನೋಡಿ ಬಿಟ್ಟು ಮಾಡ್ತಕ್ಕಂಥದ್ದು ಸರ್.
ಹ್ಮ್ ಓಕೆ
ಎಲ್ಲವೂ ಇದನ್ನ ಮಾಡಿದ್ದೀನಿ. ಹೆಚ್ಚು ಕಡಿಮೆ ನೂರಾರು ಸಂಶೋಧನೆಗಳಿದಾವೆ ಸರ್ ಈ ಟೈಪ್.
ಅಲ್ವಾ?
ಅದು ನನ್ನಲ್ಲೇ ಉಳಿಬಾರ್ದು, ಇಂಥದಕ್ಕೆ ನಾವು ಒಂದು ಮಾರ್ಗದರ್ಶಕರಾಗಿ.
ಎಷ್ಟು ಮಾಡಿದ್ರಿ ಸರ್ ಪಾಯಿಂಟ್ಸ್ ಗಳೆಲ್ಲ ನೀವು?
ನಮ್ಮದು ಎರಡು ಸಾವಿರದ ಆರುನೂರು ಸರ್.
ಎರಡ್ ಸಾವಿರದ ಆರ್ನೂರು.
ಹ್ಞೂ ತರಬೇತಿ ಕೊಡೋಣ ಸರ್.
ಹ್ಮ್
ಆದ್ರೆ ಅವರಲ್ಲಿ ಏನಂತಾರೆ ಕಲಿತಕ್ಕಂಥ ಶ್ರದ್ಧೆ ಇರಬೇಕು, ಪ್ರಯತ್ನ ಇರಬೇಕು, ಆಮ್ಯಾಕೆ ಒಂದು ಎಥಿಕ್ಸ್ ಇರ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಇವಿದ್ರೆ ಮಾತ್ರ ಅವ್ರಿಗೆ ಕಲಿಸ್ಕೊಡ್ಲಿಕ್ಕೆ ಸಾಧ್ಯತೆ ಇದೆ ಸರ್.
ಓಕೆ.
ಈಗ ಏನು ಸರ್,
ಈಗ ತರಬೇತಿ ಪಡೆಯೋಕೈತಂದ್ರೆ ಅದಕ್ಕೆ ಏನಾದ್ರು ಅರ್ಹತೆ ಮಾನದಂಡಗಳು ಏನಾದ್ರು ಇದಾವ?
ಏನು ಮಾನದಂಡ ಏನು
ಅಂದ್ರೆ ಏಜ್ ಆಗ್ಲಿ ಅಥವಾ ಲಿಮಿಟ್ ಆಗ್ಲಿ, ಈ ತರ ಇರ್ಬೇಕು, ಓದಿರ್ಬೇಕು, ಆ ತರ ಏನಾದ್ರು ಇದಾವ?
ಜನರಲ್ ಆಗಿ ಒಂದು ನಾಲೆಜ್ ಇದ್ರೆ ನಾವು ಅವ್ರ ಅರ್ಥ ಆಗಂಗೆ ಆಸಕ್ತಿಯಿಂದ ಟ್ಯೂಷನ್ ಮಾಡ್ಬೋದು ಸರ್ ಅವ್ರಿಗೆ.
ಓಕೆ, ಆಸಕ್ತಿ. ಹ್ಮ್ ಅದೇ ಸರ್, ಈಗ ಏನಂತ ಹೇಳ್ತಾರೆ, ನಿಮ್ ಫಾದರ್ ಜೊತೆ ಮೂವತ್ತೆರಡು ವರ್ಷದ ಅನುಭವ, ಎರಡ್ ಸಾವಿರದ ಆರ್ನೂರು borewell point, ಯಾವ ತರ ನಿಮ್ದೆಲ್ಲ ಒಂದು ಇರುತ್ತೆ ಸರ್ ತರಬೇತಿ ಇದೆಲ್ಲ?
ಸರ್ ಈಗ ಎಲ್ಲರೂ ಮಿಷಿನ್ ತಗೊಳ್ತಾರೆ ಸರ್. ಮಿಷಿನ್ ತಗೊಂಡು ಹಿಡ್ಕೊಂಡು ಹೋಗೋದು ಅಲ್ಲ ಸರ್. ಆ ಮಿಷಿನ್ ಯಾವ ತರ ವರ್ಕ್ ಮಾಡುತ್ತೆ, ಯಾವ ತರ ಕೆಲಸ ಮಾಡುತ್ತೆ, ಅಲ್ಲಿ ಪಾಯಿಂಟ್ ಇದೇನೋ ಇಲ್ವೋ ಅಂತ ಯಾವ ತರ ಅದು ತೋರ್ಸ್ಕೊಡುತ್ತೆ ಅನ್ನೋದನ್ನ ನಮ್ ನಾವು ತಿಳ್ಕೊಳೋ ಅಂತದ್ದು ಇರುತ್ತೆ ಸರ್. ಮಿಷಿನ್ ಎಲ್ಲಾ ಮಿಷಿನ್ಗಳು ಪಾಯಿಂಟ್ ತೋರ್ಸೇ ತೋರ್ಸುತ್ತೆ ಸರ್.
ಹೌದು, ಆಪರೇಟ್ ಹೆಂಗ್ ಮಾಡ್ಬೇಕು
ಅಲ್ಲಿ ನೀರ್ ಇದೇನೋ ಇಲ್ವೋ, ಹೌದು ಸರ್, ಅಲ್ಲಿ ನೀರ್ ಇದೇನೋ ಇಲ್ವೋ ಅನ್ನೋದು ಗೊತ್ತಾಗುತ್ತೆ ಸರ್. ಆಮೇಲೆ ಗ್ರಾಫ್ ಕೊಡ ಕೊಡ್ತಾರೆ ಅಂತ ಹೇಳ್ತಾರೆ ಸರ್. ಆ ಗ್ರಾಫ್ ಅಲ್ಲಿ ಪಾಯಿಂಟ್ ಇದೇನೋ ಇಲ್ವೋ, ಆ ಗ್ರಾಫ್ ಯಾವ ತರ ಬರ್ಬೇಕು, ಅದ್ ಯಾವ ತರ ಬಂದ್ರೆ ನೀರ್ ಬೀಳುತ್ತೆ ಅನ್ನೋದನ್ನ ನಾವು ಪರಿಪೂರ್ಣವಾಗಿ ಕಲ್ತಿದೀವಿ ಸರ್. ಅದನ್ನ ಈಗ ನಾವು ಮುಂದೆ ಬರುವಂತ ಟ್ರೈನಿಂಗ್ ಗಳಿಗೆ ನಾವು ಅದನ್ನ ಕೊಡ್ತೀವಿ ಸರ್.
ಪ್ರತಿಯೊಬ್ಬರಿಗೂ ಇದ್ರದ್ದೆಲ್ಲ ತರಬೇತಿ ಕೊಡ್ತಾರ.
ಪ್ರತಿ ಒಬ್ರಿಗೂ ಕೂಡ ನಾವು ಅದನ್ನ ಹೇಳ್ತೀವಿ ಸರ್.
ನೀರ್ ಹೆಂಗ್ ತೆಗಿಬೇಕು, ಒಳಗಡೆಯಿಂದ ಯಾವ ತರ ಗ್ರಾಫ್ ತೆಗಿಬೇಕು, ಯಾವ ತರ ಡೆಪ್ತ್ ನೋಡ್ಕೋಬೇಕು, ಎಲ್ಲಾನು ಎಲ್ಲ ಹೇಳಿ ಕೊಡ್ತಾರೆ ಅವ್ರಿಗೆ.
ಹೌದು ಸರ್, ಎಲ್ಲದನ್ನು ಹೇಳ್ಕೊಡ್ತೀವಿ ಸರ್, ಎಲ್ಲದನ್ನು ಹೇಳ್ಕೊಡ್ತೀವಿ ಸರ್.
ಎಲ್ಲಾ ತರಬೇತಿ ತಿಳಿಸ್ಕೊಡ್ತೀರಿ.
ನಮ್ಮಿಂದ ಬಂದ್ಬಿಟ್ಟು ಒಂದು ಕಾಂಪಾಸ್ ಇಂದ ಹಿಡಿದ್ಬಿಟ್ಟು U S A technology, German technology, ಯಾವುದೇ ಟೆಕ್ನಾಲಜಿ ಮಿಷಿನ್ಸ್ ಗಳು ಕೂಡ ನಾವ್ ಹೇಳ್ಕೊಡ್ತೀವಿ ಸರ್. If in case ಅವರಿಗೆ ಏನಾದ್ರು ಮಿಷಿನ್ಗಳು ಬೇಕಾದ್ರೂ ಸಹ ನಾವು ಎಲ್ಲಿಂದ ತರ್ಸ್ಕೋಬೇಕು, ಅದು ಯಾವ ತರ ವರ್ಕ್ ಮಾಡುತ್ತೆ ಅನ್ನೋದು ನಾವು ಹೇಳ್ಕೊಡ್ತೀವಿ ಸರ್.
ಯಾವ ತರ ಮಷಿನ್
ನಾವು ನೋಡ್ತಿದ್ದಂಗೆ ತುಂಬಾ ನೂರಾರು ಮಿಷಿನ್ಗಳು ಬಂದಿದಾವೆ ಸರ್ ಬೋರ್ ಪಾಯಿಂಟ್ ಕಂಡುಹಿಡಿಯುವಂತವು. ಆದ್ರೆ ಯಾವ ಮಿಷಿನ್ ತಗೊಂಡ್ರೆ ಚೆನ್ನಾಗಿ, ಯಾವ ಮಿಷಿನ್ ಹೆಂಗ್ ವರ್ಕ್ ಮಾಡುತ್ತೆ, ಯಾವ ಮಿಷಿನ್ ಎಷ್ಟು ಅಕ್ಯುರೇಸಿ ಇದೆ, ಯಾವ ಮಿಷಿನ್ ತಗೊಂಡ್ರೆ ಚೆನ್ನಾಗಿ ವರ್ಕ್ ಆಗುತ್ತೆ ಅನ್ನೋದನ್ನೆಲ್ಲ ಕಂಪ್ಲೀಟ್ ಆಗಿ ನಾವು ಗೈಡ್ ಮಾಡ್ತೀವಿ ಸರ್.
ಸರ್, ಈಗ ಮಷಿನ್ ಬಗ್ಗೆ ಏನಂತ ಹೇಳ್ತೀರಾ?
ಸರ್ ಈಗ ಏನಂತ ಅಂದ್ರೆ ಸುಮಾರು ಜನ ಬಂದ್ಬಿಟ್ಟು ಎರಡೆರಡು ಲಕ್ಷ ಮೂರ್ ಮೂರ್ ಲಕ್ಷ ಕೊಟ್ಟು ಮಿಷಿನ್ ತಗೊಂತಾರೆ ಸರ್. ಈಗ ಪ್ರತಿಯೊಬ್ಬ ಮನೆಯಲ್ಲೂ ಕೂಡ ಮಿಷಿನ್ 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 ಅಂತ ಹೋಗ್ತಾ ಇದಾರೆ ಸರ್. ಈಗ ಈಗ ಮಿಷಿನ್ ಹಿಡ್ಕೊಂಡು ಅಡ್ಡಾಡೋದು ದೊಡ್ಡ ವಿಷಯ ಅಲ್ಲ ಸರ್. ಈ ಮಿಷಿನ್ ಎಲ್ಲಾರು ತಗೊಂಡ್ ಹೋದ ತಕ್ಷಣ ಅದು ಹಿಂಗ ತಿರುಗುತ್ತೆ, ತಿರುಗಿದ ತಕ್ಷಣ ಅಲ್ಲಿ ಪಾಯಿಂಟ್ ಇದೆ ಅಂತಲ್ಲ ಸರ್. ಅದು ಯಾಕೆ ತಿರುಗ್ತಿದೆ, ಅದು ನಮಗೆ ಏನ್ ರಿಸಲ್ಟ್ ಕೊಡುತ್ತೆ ಅನ್ನೋದು ನಮಗೆ ನಾಲೆಡ್ಜ್ ಇರ್ಬೇಕು ಸರ್. ಈಗ ನಮಗೆ ಫಸ್ಟ್ ಜಿಯಾಲಜಿ ಬಗ್ಗೆ ನಾಲೆಡ್ಜ್ ನಾಲೆಡ್ಜ್ ಇದ್ರೆ ಕೂಡ ನಾವು ಬೋರ್ ಪಾಯಿಂಟ್ ಮಾಡ್ಬೋದು ಸರ್.
ಓಕೆ, ಈಗ ಮಷಿನ್ ಒಂದ್ ಪಟ್ಟಾದ್ರೆ ಅದನ್ನ ಔಟ್ಪುಟ್ ತೆಗೆ ನಾಲೆಜ್ ಎರಡು ಪಟ್ಟು ಇರ್ಬೇಕು ನಮ್ಮ ಹತ್ರ.
ಹೌದು ಸರ್, ಹೌದು ಸರ್. ಈಗ ನಾವು ಏನ್ ಹೇಳಕ್ ಹೊರಟಿದೀವಿ ಅಂತಂದ್ರೆ ಸರ್, ಈಗ ಮೆಷಿನ್ ಎಲ್ಲರ ಹತ್ರ ಇರುತ್ತೆ ಸರ್. ಆ ಮಿಷಿನ್ ಹೆಂಗ್ ವರ್ಕ್ ಆಗುತ್ತೆ ಅನ್ನೋದು ತಿಳ್ಕೊಬೇಕು ಸರ್.
ರಿಸಲ್ಟ್ ತೆಗೆಯೋದು ಗೊತ್ತಿರ್ಬೇಕು.
ರಿಸಲ್ಟ್ ತೆಗೆಯೋದು ಗೊತ್ತಿರ್ಬೇಕು ಸರ್ ಅವರಿಗೆ. ರಿಸಲ್ಟ್ ತೆಗೆಯೋದೇ ಗೊತ್ತಿಲ್ಲ ಅಂತ ಅಂದ್ರೆ ಏನು ಮಾಡ್ಲಿಕ್ಕೆ ಆಗಲ್ಲ ಸರ್.
ಓಕೆ,
ಇನ್ನೊಂದೇನಂದ್ರೆ ಸರ್, ಈಗ ಅವ್ರಿಗೆ ಬರೀ ಪ್ರಾಕ್ಟಿಕಲ್ ಅಷ್ಟೇ ಅಲ್ಲ ಸರ್, ಫಸ್ಟ್ ಅವರಿಗೆ ಥಿಯರಿ ಕ್ಲಾಸಸ್ ಇರುತ್ತೆ ಸರ್.
ಹಾ
ಥಿಯರಿ ಕ್ಲಾಸಸ್ ಇರುತ್ತೆ ಅವರಿಗೆಲ್ಲ. ಫಸ್ಟ್ ಭೂಮಿ ಬಗ್ಗೆ ತಿಳ್ಕೊಬೇಕು ಸರ್. ಭೂಮಿ ಈಗ ನಮ್ ಭೂಮಿ ಒಳಗಡೆ ಏನೇನಿದೆ, ನೆಲದ ಒಳಗಡೆ ಯಾವ್ಯಾವ ತರ ಮಣ್ಣುಗಳಿದೆ, ಕಲ್ಲುಗಳಿದೆ ಅನ್ನೋದನ್ನ ಫಸ್ಟ್ ತಿಳ್ಕೊಬೇಕು ಸರ್.
ಹ್ಮ್
ಅದಕ್ಕೆ ಥಿಯರಿ ಕ್ಲಾಸಸ್ ಇರುತ್ತೆ ಸರ್. ಮತ್ತೆ ಅವರಿಗೆ ಬಂದ್ಬಿಟ್ಟು ಪ್ರಾಕ್ಟಿಕಲ್ ಕ್ಲಾಸಸ್ ಇರುತ್ತೆ ಸರ್. ಈಗ ನಾರ್ಮಲ್ ಒಂದು ಹೊಲಕ್ಕೆ ಹೋಗ್ಬಿಟ್ಟು ಯಾವ ತರ ಪಾಯಿಂಟ್ ಮಾಡ್ಬೇಕು ಅನ್ನೋದನ್ನ ನಾವು ಕಲ್ಸ್ಕೊಡ್ತೀವಿ ಸರ್. ಒಬ್ರು ನಮ್ಮ ಹತ್ರ ಬರ್ತಾ ಇದ್ದಾರೆ ಅಂತ ಅಂದ್ರೆ ಅವ್ರು ಕಂಪ್ಲೀಟ್ ಎಲ್ಲ ಒಬ್ಬ ಸಕ್ಸಸ್ಫುಲ್ ಬೋರ್ ಪಾಯಿಂಟ್ ಮಾಡೋರಿಂದ ಮಾಡೋರ್ ತರ ಮಾಡ್ಬಿಟ್ಟು ಕಳ್ಸೋ ಕಳಿಸ್ತೀವಿ ಸರ್ ಅವ್ರಿಗೆ.
ಸೂಪರ್ ಸರ್, ಇಷ್ಟೆಲ್ಲ ತಿಳಿಸ್ಕೊಟ್ರಿ ಸರ್. ಈಗ ಎಷ್ಟೆಲ್ಲ ಹೇಳಿದ್ರು, ಈಗ ತರಬೇತಿಗೆ ಬರ್ಬೇಕನ್ನೋರಿಗೆ ಯಾವ ತರ ನಿಮ್ದು ಇರುತ್ತೆ ಸರ್?
ಹೌದು
ಏನು ಒಬ್ರು ಇಂಡಿವಿಜುವಲ್ ಇರುತ್ತಾ ಅಥವಾ ಬ್ಯಾಚ್ ವೈಸ್ ಇರುತ್ತೆ, ಹೆಂಗ್ ಹೆಂಗ್ ಇರುತ್ತೆ ಸರ್ ಅದನ್ನ?
ಸರ್. ಈಗ ಒಬ್ರು ಬರ್ಬೋದು ಸರ್, ಇಲ್ಲ ಬ್ಯಾಚ್ ವೈಸ್ ಬರ್ತೀವಿ ಅಂತ ಅಂದ್ರು ಬ್ಯಾಚ್ ವೈಸು ಬರ್ಬೋದು. ನಮ್ ಕಡೆ ಎರಡು ತರನು ಇರುತ್ತೆ ಸರ್.
ಹಾ,
ಈಗ ಈಗ ನಾನು ಹೇಳ್ದಾಗೆ ಈಗ ಯಾವ ಜರ್ಮನ್ ಟೆಕ್ನಾಲಜಿ ಆಗಿರ್ಬೋದು, ಯು ಎಸ್ ಎ ಟೆಕ್ನಾಲಜಿ ಆಗಿರ್ಬೋದು, ಕಾಂಪಾಸ್ ಆಗಿರ್ಬೋದು, ತೆಂಗಿನಕಾಯಿಂದನೂ ಆಗಿರ್ಬೋದು, ಪ್ರತಿಯೊಂದು ಪೂರ್ಣವಾಗಿ ಅವರು ಕಲಿಕೆಯಲ್ಲಿ ಇರ್ಬೇಕು ಸರ್.
ಜಪಾನ್. ಓಕೆ
ಕಲ್ತ್ಬಿಟ್ಟು ಕಂಪ್ಲೀಟ್ ಆಗಿ ಒಂದು ಬೋರ್ ಪಾಯಿಂಟ್ ಮಾಡೋವರೆಗೂ, ಒಂದು ಸಕ್ಸಸ್ಫುಲ್ ಬೋರ್ ಪಾಯಿಂಟ್ ನ ಕೊಡೋವರೆಗೂ ಅವ್ರನ್ನ ಟ್ರೈನ್ ಮಾಡ್ತೀವಿ ಸರ್ ನಾವು.
ಸರ್, ಈಗ borewell ರೀಚಾರ್ಜ್ ಅಂತಾರೆ, ಅಂದ್ರೆ ಈಗ ಬತ್ತೋಗಿರೋ borewell ಗಳು ಹಳ್ಳಿ ಭಾಷೆಯಲ್ಲಿ ಅಂತಾರೆ, ಬತ್ತೋಗಿದೆ, ನೀರ್ ಬರ್ತಾ ಇಲ್ಲ borewell ಅಲ್ಲಿ, ಆ ಮೊದ್ಲು ಬರ್ತಾ ಇತ್ತು, ಬೇಸಿಗೆ ಆದ ತಕ್ಷಣ ಸ್ಟಾಪ್ ಆಗಿಬಿಡುತ್ತೆ ಅಂತಿರ್ತಾರೆ.
ಹೌದು ಸರ್, ಹೌದು ಹೌದು
ಆ ತರಕ್ಕೆ ಏನಾದ್ರು ಸೊಲ್ಯೂಷನ್ ಬಗ್ಗೆ ನಿಮ್ಗೆ ಹೆಂಗಿದೆ ನಿಮ್ದು?
ಸರ್. ಈಗ ಏನಂತ ಅಂದ್ರೆ ಈಗ ಮಳೆಗಾಲದಲ್ಲಿ ಒಂದು ಬೋರು ತುಂಬಾ ಚೆನ್ನಾಗಿ ಬರ್ತಾ ಇರುತ್ತೆ ಸರ್ ನೀರು.
ಕರೆಕ್ಟ್.
ಈಗ ಬೇಸಿಗೆಗಾಲ ಆದ ತಕ್ಷಣ ನೀರ್ ಕಡಿಮೆ ಆಗುತ್ತೆ ಅಂತ ಇದು ಒಂದು ರೈತರ ಕಂಪ್ಲೇಂಟ್ ಸರ್. ಎವ್ರಿ ಎಲ್ಲಾ ಸಮಯದಲ್ಲೂ ಇದನ್ನೇ ಹೇಳೋದು.
ಓಕೆ
ಆದ್ರಿಂದ ಇದಕ್ಕೆ ಒಂದು ಟೆಕ್ನಾಲಜಿ ಇದೆ ಸರ್, borewell ರೀಚಾರ್ಜ್ ಅಂತ.
ಓಕೆ
ಇದನ್ನ borewell ಮರುಪೂರ್ಣ ಅಂತಾನು ಕರೀತಾರೆ. borewell ರೀಚಾರ್ಜ್ ಮಾಡೋದು ಸರ್. ಇದನ್ನು ಸಹ ನಮ್ಮ ಹತ್ರ ಟ್ರೈನಿಂಗ್ ಬಂದಾಗ ಇದನ್ನು ಸಹ ಯಾವ ಯಾವ ತರ borewell ರೀಚಾರ್ಜ್ ಮಾಡಬಹುದು ಅನ್ನೋದನ್ನು ನಾವು ಹೇಳ್ಕೊಡ್ತೇವೆ ಸರ್.
ರೀಚಾರ್ಜ್ ಅಂದ್ರೆ ಅಂತರ್ಜಲ ಮಟ್ಟ ಕುಸಿಯುತ್ತೆ, ಒಳಗಡೆ ನೀರು ಹೋಗೋದ್ರಿಂದ ನೀರು ಖಾಲಿ ಆಗುತ್ತಲ್ವಾ?
ರೀಚಾರ್ಜ್ ಕಂಪ್ಲೀಟ್ಲಿ ಸರ್. ಈಗ ನಾವೇನಂತ ಅಂದ್ರೆ ಈಗ ಒಂದ್ ಬಕೆಟ್ ಅಲ್ಲಿ ನೀರು ಇರುತ್ತೆ ಸರ್, ಅದನ್ನ ಎಲ್ಲ ನೀರನ್ನು ಹೊರಗಡೆ ಹಾಕ್ತಾ ಹೋದಾಗ ಬಕೆಟ್ ಅಲ್ಲಿ ಇರೋ ನೀರು ಖಾಲಿ ಆಗೇ ಆಗುತ್ತೆ ಸರ್. ಅದೇ ತರ ನಮ್ದು ಬೋರ್ ಸರ್, ಬೋರ್ ಅದೇ ಕೂಡ ಕಡಿಮೆ ಆಗ್ತಾ ಇರುತ್ತೆ. ಅದನ್ನ ಮತ್ತೆ ನಾವು ರೀಚಾರ್ಜ್ ಮಾಡ್ತಾನೆ ಇರ್ಬೇಕು ಸರ್. ಹಾಗಾಗಿ ಏನಾಗುತ್ತೆ, ಒಂದೇ ಮಳೆಗಾಲದಲ್ಲಿ ಎಷ್ಟು ನೀರು ಇರುತ್ತೋ ಬೇಸಿಗೆಗಾಲದಲ್ಲೂ ಕೂಡ ಅಷ್ಟೇ ನೀರಿರುವಂತ ಒಂದು ಟೆಕ್ನಾಲಜಿನ ನಾವು ಹೇಳ್ಕೊಡ್ತೀವಿ ಸರ್.
ಸೂಪರ್ ಸರ್. ಈಗ ಕೊನೆಯದಾಗಿ ರೈತರಿಗೆ ಏನಂತ ಹೇಳ್ತಾರೆ ವೀಕ್ಷಕರಿಗೆಲ್ಲ?
ಸರ್ ಈಗ ಏನಂತ ಅಂದ್ರೆ ನಮಗೆ ಕರೆಗಳು ಬರೋದೇ ಈಗ ಬೋರ್ ಪಾಯಿಂಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. Bore point U S A technology ಆಗಿರ್ಬೋದು, ಜರ್ಮನ್ ಟೆಕ್ನಾಲಜಿ ಆಗಿರ್ಬೋದು, ಮತ್ತೊಂದು ಮುಗದೊಂದು ಆಗಿರ್ಬೋದು, ಎಲ್ಲದ್ರಲ್ಲೂ ಕೂಡ ನಮಗೆ ಫೇಲ್ಯೂರ್ ರೇಟ್ ಜಾಸ್ತಿ ಆಗ್ತಾ ಇದೆ ಸರ್. ಹಾಗಾಗಿ ಈಗ ಎಲ್ಲರೂ ಆಲ್ ಓವರ್ ಕರ್ನಾಟಕ ಜನತೆಗೆ ಯಾರೇ ಬಂದ್ರು ಕೂಡ ನಮ್ ಕಡೆಯಿಂದ borewell ಬೋರ್ ಪಾಯಿಂಟ್ ಟ್ರೈನಿಂಗ್ ಕೊಟ್ಟೇ ಕೊಡ್ತೀವಿ ಸರ್. ಈಗ ಯು ಎಸ್ ಎ ಟೆಕ್ನಾಲಜಿಯಿಂದ ಆಗಿರ್ಬೋದು, ಕಾಯಿ ಕಡ್ಡಿಯಿಂದ ಆಗಿರ್ಬೋದು, ಎಲ್ರಾಡಿಂದ ಆಗಿರ್ಬೋದು, ಯಾವುದೇ ಕಾಂಪಸ್ ಇಂದ ಆಗಿರ್ಬೋದು, ಪ್ರತಿಯೊಂದನ್ನು ನಾವು ಪ್ರತಿಪೂರ್ಣವಾಗಿ ಅವರಿಗೆ ಟ್ರೈನ್ ಮಾಡ್ಬಿಟ್ಟು ಕಳಿಸ್ತೀವಿ ಸರ್.
ಓಕೆ,
ಇದರಿಂದ ಆಗ್ಬಿಟ್ಟು ಯಾರಿಗೆ ಬೇಗ ಟ್ರೈನಿಂಗ್ ಬೇಕಾಗಿದ್ರು ಕೂಡ ನಾವು ನಮ್ಮ ತಂದೆಯವರ ಅನುಭವದಿಂದ ನಾವು ಅವರು ಎರಡ್ ಸಾವಿರದ ಆರ್ನೂರು ಬೋರ್ ಪಾಯಿಂಟ್ಗಳನ್ನ ಸಕ್ಸಸ್ ಮಾಡಿದ್ದಾರೆ ಸರ್. ಅವ್ರದ್ದು ಮೂವತ್ತೆರಡು ಎರಡು ವರ್ಷಗಳ ಅನುಭವದಿಂದ ನಾವು ಕಲ್ತಿರೋದನ್ನ ನನ್ನ ಅಷ್ಟಕ್ಕೆ ನಮಗೆ ಉಳಿಬಾರ್ದು ಅಂತ ಹೇಳ್ಬಿಟ್ಟು ಬೇರೆಯವರಿಗೂ ಕೂಡ ಅದು ವಿದ್ಯೆ ಹಬ್ಲಿ ಅಂತ, ಕರ್ನಾಟಕ ಜನತೆಗೆ ಆ ವಿದ್ಯೆ ಮುಟ್ಲಿ ಅಂತ ಒಂದು ಒಂದು ನಮ್ದು ಡೀಡ್ ಸರ್.
ಕರ್ನಾಟಕ ಜನತೆಗೆ.
ರೈತರಲ್ಲಿ ನನ್ನೊಂದು ಮನವಿ, ಏನು ಅಂತಂದರೆ ಸುಮಾರು ಲಕ್ಷಾಂತರ ಬೋರ್ಗಳಿದಾವೆ ಕರ್ನಾಟಕದಲ್ಲಿ. ಎಲ್ಲ ಬೋರ್ಗಳಿಗೆ ಅವ್ರವ್ರ ಬೋರನ್ನು ಅವರು ಏನಂತಂದರೆ ರೇನ್ ವಾಟರ್ ಹಾರ್ವೆಸ್ಟಿಂಗ್ ಮಾಡ್ಕೋಬೇಕು ಸರ್. ಅಂದರೆ ಮಳೆ ನೀರಿನ ಕೊಯ್ಲು ಅಂತ ಹೇಳ್ತೀವಿ ಸರ್. ಅದನ್ನು ಮಾಡ್ಕೊಂಡೆ ಅಂತಂದರೆ ಅಂತರ್ಜಲದ ಸಂಪನ್ಮೂಲ ಅದು ಹಾಗೇ ಉಳಿಯತ್ತೆ ಸರ್. ಇಲ್ಲಿ ಇಲ್ಲ ಅಂತಂದ್ರೆ ಮುಗಿದು ಹೋಗುವ ಸಂಪನ್ಮೂಲ ಆಗತ್ತೆ ಸರ್. ಮುಂದಿನ ಇರ್ತಕ್ಕಂಥ ಸಂಕುಲ ಏನಾಗ್ತಾ ಇದೆ ಅಂತಂದ್ರೆ ನೀರಿಂದ ಒಂದು ಕ್ರಾಂತಿನೇ ಆಗ್ತಕ್ಕಂಥದ್ದು ಸಂಭವ ಇದೆ ಸರ್. ವಾಟರ್ ರೆವಲ್ಯೂಷನ್ ಅಂತಕ್ಕಂಥದ್ದು ಇದು ನನ್ನ ಒಂದು ಇದು ಸರ್. ಹಾಗಾಗಿ ಅದಾಗದಂತೆ ಎಲ್ಲರೂ ಅದನ್ನು ಪ್ರೊಟೆಕ್ಷನ್ ಮಾಡಿ, ಆ ನಿಸರ್ಗ ಅಂದ್ರೆ ನಾನು, ನಾನು ಅಂದ್ರೆ ನಿಸರ್ಗ ಅಂತಂತಂದು ಜೀವಕ್ಕೆ ಎಷ್ಟು ಬೆಲೆ ಕೊಡ್ತಾ ಇದ್ದೇವೋ ಆ ಇರ್ತಕ್ಕಂತಹ ಜಲ ಜೀವಕ್ಕೂ ಕೂಡ ಅಷ್ಟು ಬೆಲೆಯನ್ನು ಕೊಟ್ಟೆ ಅಂತಂದ್ರೆ ನಾವು ಯಾರೂ ಕೂಡ ಅಹಂಕಾರದಿಂದ ಆಗೋದಿಲ್ಲ.
ಸರಿ, ಆ ಖುಷಿ ಅನ್ಸಿತ್ತು ಫಾದರ್ ಇಷ್ಟೆಲ್ಲ ತಿಳಿಸ್ಕೊಟ್ರು. ಯಾಕಂದ್ರೆ ಜನತೆಗೆ ಅದ್ರ ಜೊತೆನೂ ನಿಮ್ಮ ಸೇವೆನು ಕರ್ನಾಟಕ ಜನತೆಗೆ ಮನೆ ಮನೆಗೂ, ಹಳ್ಳಿ ಹಳ್ಳಿಗೂ, ಡಿಸ್ಟಿಕ್ ಡಿಸ್ಟಿಕ್ಗೂ ತಲುಪ್ಲಿ, ಪ್ರತಿಯೊಬ್ಬರಿಗೂ ತರಬೇತಿ ಕೊಡಿ, ಅವ್ರು ಅವ್ರ ಜಿಲ್ಲೆಯಲ್ಲಿ ನೀರ್ ಕೊಡ್ಲಿ ಅಂತ ಹೇಳ್ತೀನಿ ಸರ್ ನಾನು.
ಹೌದು ಸರ್, ಹೌದು sir. Thank you sir,
Okay sir, thank you.
Thank you sir, thank you.
thank you.